Hi friends, welcome back to Chethana R vlogs. ನಾವು ಇವತ್ತು ಎಗ್ ರೈಸ್ ಮಾಡ್ತಾ ಇದ್ದೀವಿ. ಇಷ್ಟು ದಿನ ರೆಸಿಪಿ ವಿಡಿಯೋ ಹಾಕಿರಲಿಲ್ಲ, ಯಾಕಂದರೆ ಜಾಸ್ತಿ ಜಾಸ್ತಿ ಬರೀ ಪಾಪದ ಕೆಲಸ ಇತ್ತು. ಸೊ ಇವತ್ತು ರೆಸಿಪಿ ವಿಡಿಯೋ ಹಾಕ್ತಾ ಇದ್ದೀವಿ. ಏನು ಪ್ರಿಪೇರ್ ಮಾಡ್ತಾ ಇದ್ದೀರಾ?
ನಾನಿವತ್ತು ಎಗ್ ರೈಸ್ ಮಾಡ್ತಾ ಇದ್ದೀನಿ.
ಹ್ಞೂ
ಎಗ್ ರೈಸ್ಗೆ ಎಗ್ ರೈಸ್ ಮಾಡೋದು ಯಾವ ರೀತಿ ಅಂತ ಲೈಟಾಗಿ ಒಂದು ಸ್ವಲ್ಪ ತೋರಿಸ್ತಾ ಇದ್ದೀನಿ, ವಿಡಿಯೋ ಮಾಡ್ತಾ ಇದ್ದೀನಿ.
ಹ್ಞೂ
ಎಗ್ ರೈಸ್ ಮಾಡೋಕ್ಕೆ ಏನೇನು ಬೇಕು ಅಂತ ಎಲ್ಲ ತೋರಿಸ್ತೀನಿ. ಇಲ್ಲಿ ರೈಸ್ ಮಾಡ್ಕೊಂಡಿದ್ದೀನಿ, ಒಂದು ಸ್ವಲ್ಪ ರೈಸ್ ಮಾಡ್ಕೊಂಡಿದ್ದೀನಿ. ಎಗ್ ರೈಸ್ ಮಾಡೋದಕ್ಕೆ ರೈಸ್ ಮಾಡ್ಕೊಂಡಿದ್ದೀನಿ ಒಂದು ಸ್ವಲ್ಪ. ಮತ್ತು ನಾಲ್ಕು ಮೊಟ್ಟೆ ತಗೊಂಡು ಎಲ್ಲ ಒಡೆದು ಇದಕ್ಕೆ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ಹೋಳು ನಿಂಬೆಹಣ್ಣು ಹಾಕ್ತೀನಿ, ಒಂದು ನಾಲ್ಕು ಮೆಣಸಿನ್ಕಾಯಿ, ಒಂದು ಐದಾರು ಹಸಿಮೆಣ್ಸಿನ್ಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಇಟ್ಕೊಂಡಿದ್ದೀನಿ, ಈರುಳ್ಳಿ ಮೂರು ದೊಡ್ಡ ಸೈಜ್ ಮೂರು ಈರುಳ್ಳಿ, ಒಂದು ಟೊಮೊಟೊ ಇಟ್ಕೊಂಡಿದ್ದೀನಿ, ಅರ್ಧ ಹೋಳು ನಿಂಬೆಹಣ್ಣು, ಒಂಚೂರು ಕರ್ಬೇವಿನ ಸೊಪ್ಪು ಇಟ್ಕೊಂಡಿದ್ದೀನಿ, ಇಲ್ಲೊಂದು ಸ್ವಲ್ಪ ಕಾಯಿ ತುರಿ ಇಟ್ಕೊಂಡಿದ್ದೀನಿ. ಮತ್ತು ಪೌಡರು ಇದರಲ್ಲಿ ಎಲ್ಲ ಇರುತ್ತೆ, ಚಕ್ಕೆ, ಲವಂಗ, ಏಲಕ್ಕಿ, ಮಸಾಲ, ಗ ಕಿಚನ್ ಕಿಂಗ್ ಅಂತ ಮಸಾಲ ಪೌಡರು ಇದರಲ್ಲೆಲ್ಲನೂ ಇರುತ್ತೆ ಫ್ಲೇವರು, ಮಸಾಲೆ ಐಟಮ್ಸ್, ಜಾಕಾಯಿ, ಏಲಕ್ಕಿ, ಜಾಪತ್ರೆ ಎಲ್ಲ ಪ್ರತಿಯೊಂದು ಇರುತ್ತೆ. ಇದನ್ನೊಂದು ಅರ್ಧ ಮುಕ್ಕಾಲು ಸ್ಪೂನ್ ಹಾಕ್ತಾಯಿದ್ದೀನಿ ಇದನ್ನ ಮಸಾಲೆ ಪೌಡರು. ಎಣ್ಣೆ ಹಾಕಿಟ್ಟಿದ್ದೀನಿ, ಒಂದು ನಾಲ್ಕು ಸ್ಪೂನ್ ಐದು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ.
ಸಾಸಿವೆ ಹಾಕ್ತಾ ಇದ್ದೀವಿ,
ಪಟ ಅಂತ ಸಿಡಿತಾ ಐತೆ ಸಾಸಿವೆ, ಚಟಪಟ ಅಂತ ಸಿಡಿತಾ ಐತೆ. ಒಂದು ಸ್ವಲ್ಪ ಉರಿ ಕಮ್ಮಿ ಮಾಡಿಕೊಂಡು ಸ್ವಲ್ಪ ಜೀರಿಗೆ ಹಾಕಿದ್ದೀನಿ. ಈಗ ಮೆಣಸಿನ್ಕಾಯಿ ಹಾಕ್ತೀನಿ. ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ ಈಗ.
ಕರಿಬೇವಿನ ಸೊಪ್ಪು ಹಾಕ್ತಾ ಇದ್ದೀವಿ, ಈರುಳ್ಳಿ, ಕರಿಬೇವಿನ ಸೊಪ್ಪು ಅಷ್ಟು ಹಾಕಿ ಒಳ್ಳೇದು ಹೆಲ್ತಿಗೆ. ಕೊತ್ತಂಬರಿ ಸೊಪ್ಪು.
ಈರುಳ್ಳಿ ಎಲ್ಲ ಫ್ರೈ ಆಗಬೇಕು. ಇನ್ನೊಂದು ರೆಸಿಪಿ ಮಾಡೋಕ್ಕೆ ಬೇಕು, ಟೊಮೆಟೊ ಬರುತ್ತೆ.
ಓಹೋ, ಅದಕ್ಕೆ ಇಟ್ಕೊಂಡಿದ್ಯಾ?
ಹ್ಞೂ ಹ್ಞೂ ಮಸಾಲ ಪೌಡರ್, ಗರಂ ಮಸಾಲ ಪೌಡರು ಸ್ವಲ್ಪ ತಗೊಂಡಿದ್ದೀನಿ, ಒಂದು ಸ್ಪೂನ್ನಷ್ಟು.
ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀವಿ, ಅರಿಶಿನ ಪೌಡರು.
ಆಮೇಲೆ ಇದು ಗರಂ ಮಸಾಲ ಪೌಡ್ರು ಸ್ವಲ್ಪ ಹಾಕ್ತೀನಿ, ಸ್ವಲ್ಪ ಹಾಕ್ತೀನ ನಾನು ಸ್ವಲ್ಪ.
ಹ್ಞೂ
ಇನ್ನೊಂದು ರೆಸಿಪಿಗೆ ಬೇಕಲ್ಲ.
ಹ್ಞೂ
ಉಪ್ಪಿನ ಪುಡಿ ಹಾಕ್ತೀನಿ ಇದಕ್ಕೆ.
ಹ್ಞೂ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ.
ಎಲ್ಲ ಮಿಕ್ಸು ಇದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ. ಇದ್ದೀನಿ ಒಂದೋಳು ಇದಕ್ಕೆ.
ನಿಂಬೆಹಣ್ಣು ಒಂದು ಹೋಳು ಹಾಕ್ತಾ ಇದ್ದೀವಿ.
ಹ್ಞೂ ರೈಸ್ಗೆ ಉಪ್ಪು ಮತ್ತು ನಿಂಬೆಹಣ್ಣು ಎಲ್ಲ ಹಾಕಿದ್ದೀನಿ, ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಮೊಟ್ಟೆ ನಾಲ್ಕು ಮೊಟ್ಟೆ ಒಡೆದು ಇಟ್ಕೊಂಡಿದ್ದೀನಿ, ಇದನ್ನು ಹಾಕ್ತಾಯಿದ್ದೀನಿ. ಎಲ್ಲ ಹುರಿತೀನಿ ಇದನ್ನು ಚೆನ್ನಾಗಿ. ಟೊಮೊಟೊ ಹಾಕಿರಲಿಲ್ಲ, ಹಾಕ್ತಾಯಿದ್ದೀನಿ. ಸ್ವಲ್ಪ ಟೊಮೊಟೊ ಮರ್ತ್ಬಿಟ್ಟಿದ್ದೆ, ಹಾಕ್ತಾಯಿದ್ದೀನಿ. ಇದಕ್ಕೆ ಫ್ರೈ ಮಾಡ್ತಾಯಿದ್ದೀನಿ. ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ ಮೊಟ್ಟೆ ಎಲ್ಲ. ತೆಂಗಿನಕಾಯಿ ಸ್ವಲ್ಪ ಹಾಕಿದ್ದೀನಿ ಇದಕ್ಕೆ, ತೆಂಗಿನಕಾಯಿ ಸ್ವಲ್ಪ ಹಾಕಿದ್ದೀನಿ. ಸರಿ, ಈಗ ಚೆನ್ನಾಗಿ ಹುರಿದಿದ್ದೀನಿ ಮೊಟ್ಟೆ ಎಲ್ಲ. ಈಗ ಉಪ್ಪು ನಿಂಬೆಹಣ್ಣು ಮಿಕ್ಸ್ ಮಾಡಿರೋದನ್ನ ಇದಕ್ಕೆ ಸೇರಿಸ್ತೀನಿ. ಈಗ ರೈಸ್ ಎಲ್ಲ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಎಗ್ ಎಗ್ ರೈಸು ರೆಡಿಯಾಗಿದೆ ಮತ್ತು ಟೇಸ್ಟಿಯಾಗೂ ಚೆನ್ನಾಗಿದೆ. ಈ ಒಂದು ರೆಸಿಪಿ, ಎಗ್ ರೈಸ್ ರೆಸಿಪಿ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. Thank you.